ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಗೈಸ್, ಇದು ಬಂದು ಮಂಡೇ ವ್ಲಾಗ್ ಆಗಿರುತ್ತೆ. ಮಂಡೇ ಅಂದರೆ ಸಿಕ್ಕಾಪಟ್ಟೆ ಬೆಳಗ್ಗೆನೇ ವಾರ ಪೂಜೆ ಎಲ್ಲನೂ ಮುಗ್ದಿತ್ತು. ಇನ್ನು ಒಗ್ದಿರುವಂಥ ಬಟ್ಟೆಗಳನ್ನೆಲ್ಲ ತೊಗೊಬಂದು ಎಲ್ಲನೂ ಕೂಡ ಒಟ್ಟಿಗೆ ನೀಟಾಗಿ ಮಡಚಿ ಇಟ್ಬಿಡೋಣ ಬೀರೊಳಗಡೆ ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಡ ಮಡಚ್ತಾ ಇದ್ದೀನಿ. ಬೆಳಗ್ಗೆ ಹಾಕಿರುವಂಥ ಬಟ್ಟೆಗಳು ತುಂಬ ಜಾಸ್ತಿ ಇತ್ತು ಈ ಸಲ ಬಟ್ಟೆಗಳೆಲ್ಲ. ಸಂಜೆ ಎತ್ಕೊಂಬಂದು ಎಲ್ಲನೂ ಕೂಡ ನೀಟಾಗಿ ಮಡ್ಚ್ಕೋತಾ ಇದ್ದೀನಿ. ಈ ಬಟ್ಟೆ ಮಡ್ಚೋ ಕೆಲಸ ಅಂತ ಇದೆಯಲ್ಲ, ಇದಂತೂ ಸಿಕ್ಕಾಪಟ್ಟೆ ಬೋರಿಂಗ್ ಅಂತಲೇ ಹೇಳ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬೋರಿಂಗ್ ಕೆಲಸ ಇದು ಬಂದು. ಬೇರೆ ಯಾವುದೇ ಕೆಲಸ ಇದ್ರೂ ಮಾಡಿಬಿಡ್ತೀನಿ, ಬಟ್ಟೆ ಮಡಚಿ ಎತ್ತಿಡೋದು ಅಂದ್ರೂ ಒಂಥರ ಬೇಜಾರಾಗ್ತಾ ಇರುತ್ತೆ. ಸೊ ಆದರೆ ತುಂಬ ಲೇಟ್ ಅಂತೂ ಮಾಡೋದಿಲ್ಲ, ಬೇಗ ಬೇಗ ಮಡಚಿ ಅಲ್ಲಿ ಎಲ್ಲೆಲ್ಲಿಗೆ ಸೇರಿಸ್ಬೇಕೋ ಅಲ್ಲಲ್ಲೇ ಜಾಗಕ್ಕೆಲ್ಲ ಸೇರಿಸ್ಬಿಟ್ಟಿರ್ತೀನಿ. ಮಡ್ಚಿಲ್ಲ ಅಂತಂದಾಗ ಬೇಜಾರಾಗ್ತಾ ಇರುತ್ತೆ, ಎಷ್ಟೊತ್ತಿಗೆ ಬಟ್ಟೆ ಮಡ್ಚೋದು, ಅಯ್ಯೋ ಯಾರು ಮಾಡ್ತಾರೆ ಅನ್ನೋ ಥರ. ಮಡ್ಚೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದು ಫುಲ್ ಫಿನಿಶ್ ಆಗಿ ಆ ಕೆಲಸ ಪೂರ್ತಿ ಆಗೋ ತನಕ ಬಿಡೋದಿಲ್ಲ, ಆ ಥರ ನಾನು. ಸೊ ಫೈನಲಿ ಮಡ್ಚಿದ್ದಾಯಿತು. ಇನ್ನು ಎಲ್ಲೆಲ್ಲಿ ಸೇರಿಸ್ಬೇಕು ಅಲ್ಲೆಲ್ಲ ಸೇರಿಸ್ತಾ ಇದ್ದೀನಿ. ಸೊ ನಿಮ್ಗಳಿಗೆ ಯಾರಿಗಾದ್ರೂ ಈ ರೀತಿ ಬಟ್ಟೆ ಮಡ್ಚೋ ಕೆಲಸ ಏನಾದರೂ ಬೋರಿಂಗ್ ಅಂತ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ನನಗೂ ಕೂಡ ಗೊತ್ತಾಗುತ್ತೆ, ಓಕೆನಾ? ಇನ್ನು ಆಲ್ರೆಡಿ ಬಂದು ಆಗಲೇ ಸಾಯಂಕಾಲ ಆಗಿದೆ, ಹಾಗೆಯೇ ಇನ್ನೂ ಅಡುಗೆ ಏನೂ ಸ್ಟಾರ್ಟ್ ಮಾಡಿರಲಿಲ್ಲ. ಅದಕ್ಕೂ ಮುಂಚೆ ಸ್ವಲ್ಪ ಪಿಜ್ಜಾನೆಲ್ಲ ಬುಕ್ ಮಾಡಿದ್ವಿ. ತುಂಬ ದಿನಗಳಿಂದ ಹುಡುಗರು ಕೂಡ ಪಿಜ್ಜಾ ತಿನ್ನಬೇಕು ಅಂತ ಹೇಳ್ತಾನೆ ಇದ್ದರು. ಸೊ ಫೈನಲಿ ಇವತ್ತು ಬುಕ್ ಮಾಡಿದ್ದಾಯಿತು. ಅದಕ್ಕೋಸ್ಕರನೇ ತುಂಬ ವೆಯ್ಟ್ ಮಾಡ್ತಾಯಿದ್ವಿ ಯಾವಾಗಿಂದನೂ. ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗ ತಿನ್ನಾಗಂತ ಸಮಾಧಾನನೇ ಅನಿಸಲ್ಲ ಆ ರೀತಿ. ಸೊ ಫೈನಲಿ ಪಿಜ್ಜಾ ಡೆಲಿವರಿ ಕೂಡ ಆಗಿತ್ತು. ಸೊ ಇದು ಬಂದು ನಾವು ಎರಡು ಬಾಕ್ಸನ್ನು ಬುಕ್ ಮಾಡಿದಂಥದ್ದು. ಒಂದು ಬಾಕ್ಸಲ್ಲಿ ಗೊತ್ತಿರೋಂಗೆ ಸಾಮಾನ್ಯವಾಗಿ ಫೋರ್ ಪೀಸ್ ಏನೋ ಬರುತ್ತೆ, ಹಾಗಾಗಿ ಏಯ್ಟ್ ಪೀಸ್, ಓಕೆನಾ. ಹಾಗೆಯೇ ಕ್ರಿಸ್ಪಿ ಮೋಮೋಸ್ ಏನೋ ಬುಕ್ ಮಾಡಿದ್ವಿ. ಟೋಟಲ್ ಇವತ್ತು ಒಂಥರ ಪಾರ್ಟಿ ಅಂತಲೇ ಹೇಳ್ಬೋದು, ಪಿಜ್ಜಾ ಪಾರ್ಟಿ ಅಂತಲೇ. ತುಂಬ ದಿನಗಳಾಗ್ಬಿಟ್ಟಿತ್ತು ಈ ನಡುವೆ ಪಿಜ್ಜಾ ಏನೂ ತಿಂದೇ ಇರಲಿಲ್ಲ ಹುಡುಗರು ಕೂಡ. ಹಾಗಾಗಿ ಅವ್ರಿಗಂತೂ ಸಿಕ್ಕಾಪಟ್ಟೆ ಇಷ್ಟ ರಿಷುಗೆ. ಮತ್ತು ಮೋಕ್ಷಿ ಅಷ್ಟೊಂದು ಲೈಕ್ ಮಾಡಲ್ಲ ಈ ಥರ ಎಲ್ಲ. ರಿಷು ಸ್ವಲ್ಪ ಚೆನ್ನಾಗೇ ತಿಂತಾನೆ ಪಿಜ್ಜಾ ಬಂದು. ಸೊ ತುಂಬಾ ಕ್ರಿಸ್ಪಿಯಾಗಿ, ತುಂಬಾ ಬಿಸಿಯಾಗಿ, ತುಂಬ ಟೇಸ್ಟಾಗಿತ್ತು ಇದಂತೂ ಪಿಜ್ಜಾ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಕೂಡ ಪಿಜ್ಜಾ ಇಷ್ಟಪಡಲ್ಲ, ಬಟ್ ಇವತ್ತಿನ ಪಿಜ್ಜಾ ಅಂತೂ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇನ್ನು ಇದನ್ನೆಲ್ಲ ತಿಂದು ಮುಗಿಸಿದಾಯಿತು. ಹಾಗೆಯೇ ಕೈ ಕಾಲು ಮುಖನೆಲ್ಲ ತೊಳ್ಕೊಂಡು ಸ್ವಲ್ಪ ಇವತ್ತು ಹೇಗಿದ್ರೂ ಕಾರ್ತಿಕ್ ಸೋಮವಾರ ಅಲ್ವಾ, ಹಾಗಾಗಿ ಹೊಸ್ಲತ್ರ ಎಲ್ಲ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಡ ಮುಖ ಎಲ್ಲ ತೊಳ್ಕೊಂಡು ದೀಪನೆಲ್ಲ ಹಚ್ತಾ ಇದ್ದೀನಿ. ಸೊ ದೇವ್ರ ಮನೇಲೂ ಕೂಡ ಬೆಳಗ್ಗೆನೆಲ್ಲ ಪೂಜೆ ಮಾಡಿದ್ದೆ, ಮತ್ತು ಇನ್ನೊಂದು ಸತಿ ಪೂಜೆನೆಲ್ಲ ಮಾಡಿಬಿಟ್ಟು ಹೊಸ್ಲತ್ರ ಎಲ್ಲ ದೀಪನ ಹಚ್ತಾ ಇದ್ದೀನಿ. ಇನ್ನು ಮೋಕ್ಷಿ ಬಂದು ನಾನು ಹಿಂದೆ ಹಿಂದೆನೇ ಸುತ್ತಾ ಇದ್ದಾನೆ, ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಸೊ ಓಡಾಡ್ತಾನೆ ಇರ್ತಾನೆ. ನಾನು ಈ ರೀತಿ ಏನಾದರೂ ಮಾಡ್ತಿರ್ಬೇಕಾದ್ರೆ ಹಿಂದೆ ಮುಂದೆ ಬರೋದು, ಅಥವಾ ಕಿಚನಲ್ಲಿದ್ದಾಗ ಕಿಚನಿಗೆ ಬಂದು ಮಾತಾಡಿಸ್ತಾ ಇರೋದು, ಅಥವಾ ರೂಮ್ಗೆ ಹೋದಾಗ ರೂಮಿಗೆ ಬರೋದು, ಇದೇ ರೀತಿ ಯಾವಾಗಲೂ ನನಗೆ ಈ ರೀತಿ ಹಿಂದೆ ಮುಂದೆನೇ ಸುತ್ತಾ ಇರ್ತಾನೆ ಅಂತಲೇ ಹೇಳ್ಬೋದು. ಸೊ ಮಕ್ಕಳಂದ್ರೇ ಹಾಗೇನೆ, ಏನು ಮಾಡೋಕ್ಕಾಗಲ್ಲ. ಸೊ ಹಾಗೆಯೇ ಇನ್ನು ನೈಟ್ ಊಟಕ್ಕೆ ಏನೂ ಕೂಡ ಜಾಸ್ತಿ ತಿನ್ನುವಂಥದ್ದು ಒಂದು ಪ್ಲ್ಯಾನ್ ಕೂಡ ಇರಲಿಲ್ಲ. ಸ್ವಲ್ಪ ಏನಾದರೂ ಲೈಟಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ರೈಸ್ ಮತ್ತು ಹಾಗಲಕಾಯಿ ಗೊಜ್ಜನ್ನು ನೈಟ್ ಊಟಕ್ಕೆ ಮಾಡ್ಕೊಂಡಿದ್ದಾಯಿತು. ಸೊ ಇನ್ನು ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂತಲೇ ಹೇಳ್ಬೋದು. ಇನ್ನು ಎದ್ದು ಬಂದ ತಕ್ಷಣ ಕಿಚನಿಗೆ ನಾನು ಮಾಡ್ತಾ ಇರುವಂಥದ್ದು ಅಂಬ್ಲಿ ಮಾಡ್ತಾಯಿದ್ದೀನಿ, ರಾಗಿ ಅಂಬ್ಲಿನ. ತುಂಬ ದಿನ ಆಗಿತ್ತು ರಾಗಿ ಅಂಬ್ಲಿನ ಮಾಡಿ, ಹಾಗಾಗಿ ಸ್ವಲ್ಪ ಬೆಳಗ್ಗೆನೇ ಕುಡಿಯೋಣ ಅಂತ ಹೇಳ್ಬಿಟ್ಟು ರಾಗಿ ಅಂಬ್ಲಿನ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು, ಅಂದರೆ ಒಂದು ದೊಡ್ಡ ಸ್ಪೂನಲ್ಲಿ ರಾಗಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಮತ್ತು ನೀರು, ಬಿಸಿನೀರು ಹಾಕ್ಕೊಳ್ಳೋದ್ರಿಂದ ಅಲ್ಲೇ ಕಲಸಿ ನೆಕ್ಸ್ಟು ಸ್ಟವ್ ಮೇಲೆ ಇಡೋದ್ರಿಂದ ಗಂಟು ಆ ಥರ ಏನೂ ಆಗಲ್ಲ. ನಾನು ಮುಂಚೆನೇ ಈ ರೀತಿ ಕಲಸಿ ಇಟ್ಬಿಡ್ತೀನಿ. ಆಮೇಲೆ ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡು ಸ್ವಲ್ಪ ಕುದಿ ಬರ್ಸ್ಕೊಳ್ತೀನಿ ಅಷ್ಟೇ. ಒಂದೆರಡು ಕುದಿ ಬಂದರೆ ರಾಗಿ ಅಂಬ್ಲಿ ಕೂಡ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಇನ್ನು ಅಂಬ್ಲಿ ರೆಡಿ ಆದಮೇಲೆ ಸ್ವಲ್ಪ ಏನಾದರೂ ಮೊಸರು ಆ ಥರ ಎಲ್ಲ ನಾವು ಹಾಕ್ಕೊಂಡು ಕುಡಿಬೋದು, ಅದು ಕೂಡ ತುಂಬಾ ತಂಪಲ್ವ. ಹಾಗಾಗಿ ನಾನು ಆ ಥರ ಏನು ಮಿಕ್ಸ್ ಮಾಡ್ಕೊಳ್ಳಲ್ಲ, ಡೈರೆಕ್ಟ್ ಹೇಗಿರುತ್ತೆ ರಾಗಿ ಅಂಬ್ಲಿನ ಅದೇ ರೀತಿಯೇ ಕುಡ್ದಿರ್ತೀನಿ. ಇನ್ನು ಇವತ್ತು ಸ್ವಲ್ಪ ತಿಂಡಿಗೆ ಅಂತ ಹೇಳ್ಬಿಟ್ಟು ಪುದೀನ ರೈಸ್ ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಮೋಕ್ಷಿ ತುಂಬ ದಿನ ಹೇಳ್ತಾನೆ ಇದ್ದ. ಈಗಷ್ಟೇ ರೀಸೆಂಟಾಗಿ ನಾನು ಪುದೀನ ರೈಸ್ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರೆಲ್ಲ ಚೆಕ್ ಮಾಡಿಲ್ವೋ ದಯವಿಟ್ಟು ಹೋಗಿ ಚೆಕ್ ಮಾಡಿ, ತುಂಬ ಟೇಸ್ಟಿಯಾಗುತ್ತೆ. ಹಾಗೆಯೇ ಸೊಪ್ಪುಗಳೆಲ್ಲ ಸ್ವಲ್ಪ ಫ್ರೆಶ್ಶಾಗಿ ತಂದಿದ್ನಲ್ಲ, ಕೊತ್ತಂಬರಿ ಪುದೀನ ಎಲ್ಲನೂ ಆ ಟೈಮಲ್ಲಿ ಮಾಡಿದ್ರೇ ಚೆನ್ನಾಗಿರುವಂಥದ್ದು. ಹಾಗಾಗಿ ಇವತ್ತು ಕೂಡ ಅದನ್ನೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆಯೇ ನನ್ನ ಕೆಲಸಗಳನ್ನ ಮಾಡ್ತಾ ಮಾಡ್ತಾನೆ ಒಂದು ಕಡೆ ರೈಸು ಬಿಸಿನೀರೆಲ್ಲ ಇಟ್ಕೊಂಡಿದ್ದೀನಿ. ಹಾಗೆಯೇ ಇದು ಸೊಪ್ಪೇನಿರುತ್ತೆ ಎಲ್ಲನೂ ಕೂಡ ಆಲ್ರೆಡಿ ನಮಗೆ ಇದು ಬರುವಾಗಲೇ ಚೆನ್ನಾಗಿ ಅದು ರೂಟ್ ಏನಿರುತ್ತೆ ಎಲ್ಲನೂ ತೆಗೆದು ಕ್ಲೀನಾಗಿ ಪ್ಯಾಕ್ ಮಾಡಿ ಕಳಿಸಿರ್ತಾರೆ. ಸೊ ಇನ್ನೊಂದು ಸತಿ ಅದರಲ್ಲಿ ಏನಾದ್ರೂ ಇರುತ್ತಾ, ಏನಾದರೂ ಕಸ ಕಡ್ಡಿ ಆ ರೀತಿ ಏನಾದರೂ ಇರುತ್ತಾ ಅಂತ ನೋಡ್ಬಿಟ್ಟು ಒಂದು ಸಲ ಚೆಕ್ ಮಾಡಿಕೊಂಡು ಹಾಗೆಯೇ ನಾನು ಬಾಕ್ಸ್ಗೂ ಕೂಡ ಅಲ್ಲೆಲ್ಲ ಹಾಕಿ ಇಟ್ಕೊಂಡ್ಬಿಡ್ತೀನಿ.
ಇನ್ನು ಹಂಬ್ಲಿ ಕೂಡ ರೆಡಿ ಆಯಿತು. ಅದು ಸ್ವಲ್ಪ ತಣ್ಣಗಾಗಲಿ ಅಂತ ಸೈಡ್ಗೆ ಎತ್ತಿಕೊಂಡಿದ್ದಾಯಿತು. ಇನ್ನು ಹಾಗೆಯೇ ಓವರ್ ನೈಟು ಈ ರೀತಿ ಹಾಗಲಕಾಯಿನ ತೊಳೆದು ಕಟ್ ಮಾಡಿ ಒಂದು ಚೆನ್ನಾಗಿರುವಂಥ ವಾಟರ್ನೆಲ್ಲ ಹಾಕಿ ನೆನೆಯೋಕೆ ಇಟ್ಟಿದ್ದಾಯಿತು. ಓವರ್ ನೈಟು ಕೂಡ ನೆಂದಿದೆ. ಇದ್ರ ನೀರೇನಿರುತ್ತೆ ಇದನ್ನು ಬೆಳಗ್ಗೆ ಎದ್ದ ತಕ್ಷಣ ಕುಡಿದ್ರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ತಲೆ ಸುತ್ತೋದಾಗಿರ್ಬೋದು ಅಥವಾ ಏನಾದರೂ ಪಿತ್ತ ಅಂತ ಹೇಳ್ತೀವಲ್ಲ ಆ ರೀತಿ ಇದ್ದವರಾಗಿರ್ಬೋದು, ಶುಗರ್ ಇರೋರ್ಗಾಗಿರ್ಬೋದು ತುಂಬಾ ಒಳ್ಳೆಯದು. ಸೊ ನೀರು ಬಂದು ಸ್ವಲ್ಪ ಕಹಿನೇ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇದನ್ನು ಇಟ್ಟಿದ್ದೀನಿ ಹಸ್ಬೆಂಡ್ಗೆ ಅಂತ ಹೇಳ್ಬಿಟ್ಟು. ಸೊ ಹಾಗೆಯೇ ಪುದೀನ ರೈಸ್ಗೆ ಸ್ವಲ್ಪ ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಬೇಕಿದ್ರೆ ಹಾಕ್ಕೋಬೋದು. ಅದನ್ನೆಲ್ಲ ಗ್ರೈಂಡ್ ಮಾಡಿಕೊಂಡು ನೆಕ್ಸ್ಟು ನಾನು ರೈಸ್ನ ರೆಡಿ ಮಾಡ್ಕೋಬೇಕು. ಸೊ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ, ಹಾಗಾಗಿ ತುಂಬ ಡೀಟೇಲಾಗಿ ಏನು ಇದನ್ನು ಶೇರ್ ಮಾಡೋಕ್ಕೆ ಹೋಗ್ತಾ ಇಲ್ಲ, ಓಕೆನಾ. ಹಾಗೆಯೇ ಇದ್ರ ಜೊತೆ ಸ್ವಲ್ಪ ಬೆಟ್ಟದ ನಲ್ಲಿಕಾಯಿ ಎಲ್ಲ ಇತ್ತು, ಹಾಗೆಯೇ ಅದ್ರದ್ದು ಕೂಡ ಜ್ಯೂಸ್ ಮಾಡಿಬಿಡೋಣ ಅಂದ್ಬಿಟ್ಟು ಒಂದು ಮೂರನ್ನು ಹಾಕ್ಬಿಟ್ಟು ಜ್ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಬಂದು ಒಂದು ಎರಡು ಎಲೆಯಷ್ಟು ಪುದೀನ ಸೊಪ್ಪು, ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ನೀರು ಹಾಕ್ಕೊಂಡು ನಾವು ಗ್ರೈಂಡ್ ಮಾಡ್ಕೊಂಡ್ರೆ ಆಯಿತು. ಬೇಕು ಅಂದರೆ ಒಂದು ಇಂಚು ಬೇಕಾದರೆ ಶುಂಠಿ ಕೂಡ ಹಾಕ್ಕೋಬೋದು. ನಾನು ಶುಂಠಿ ಸ್ಕಿಪ್ ಮಾಡಿದ್ದೀನಿ, ಓಕೆನಾ. ಸೊ ಇದನ್ನೆಲ್ಲ ಹಾಕ್ಕೊಂಡು ಫಿಲ್ಟರ್ ಮಾಡಿಕೊಂಡ್ರೆ ಗ್ರೈಂಡ್ ಮಾಡಿಬಿಟ್ಟು ಸೊ ಜ್ಯೂಸ್ ಕೂಡ ಆಮ್ಲ ಜ್ಯೂಸ್ ರೆಡಿ ಆಗುತ್ತೆ. ಬೇಕು ಅಂತ ಹೇಳಿದ್ರೆ ಆಮ್ಲನ ಬಂದು ಸ್ವಲ್ಪ ಐಸ್ ಕ್ಯೂಬ್ಗಳ ರೀತಿ ಮಾಡಿಕೊಂಡು ಡೈಲಿ ನಾವು ರೆಗ್ಯುಲರಾಗಿ ಒಂದೊಂದು ಹಾಟ್ ವಾಟರ್ಗೆ ಒಂದೊಂದು ಅಥವಾ ಎರಡೆರಡು ನಾವು ಲೋಟಕ್ಕೆ ಐಸ್ ಕ್ಯೂಬ್ಗಳನ್ನ ಹಾಕ್ಕೊಂಡು ನೀರನ್ನು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು ಅದು ಕೂಡ. ಸೊ ನಾನು ಆಲ್ರೆಡಿ ಕೂಡ ನಾನು ಆ ರೀತಿ ಮಾಡಿದ ಐಸ್ ಕ್ಯೂಬ್ನ ಮಾಡಿ ನಾನು ಡೈಲಿ ನಾನು ಕುಡಿತಾ ಬರ್ತಿದ್ದೆ. ಈ ನಡುವೆ ಅದು ಕೂಡ ಸ್ವಲ್ಪ ಸ್ಕಿಪ್ ಆಯಿತು ಅಂತಲೇ ಹೇಳ್ಬೋದು. ಇನ್ನು ನನಗೆ ಅಂತ ಸ್ವಲ್ಪ ಒಂದು ಲೋಟ ರಾಗಿ ಹಂಬ್ಲಿನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಎರಡು ಪೀಸು ಪಪ್ಪಾಯಿ ಇತ್ತು, ಹಾಗಾಗಿ ಪಪ್ಪಾಯಿನ ತೊಗೊಂಡಿದ್ದೀನಿ. ಸೊ ಇವಾಗ ಬಂದು ಸ್ವಲ್ಪ ರಿಲ್ಯಾಕ್ಸ್ ಮೋಡಲ್ಲಿ ಸ್ವಲ್ಪ ಕೂತ್ಕೊಂಡು ನಿಧಾನಕ್ಕೆ ತಿಂತಾ ಇದ್ದೀನಿ. ಇನ್ನು ನಾನು ಕಾಫಿ ಏನೂ ಕುಡ್ದಿರಲಿಲ್ಲ, ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಪಪ್ಪಾಯಿ ತಿನ್ನೋದು ಕೂಡ ಒಳ್ಳೇದಲ್ವ, ಹಾಗಾಗಿ ಪಪ್ಪಾಯಿ ತಿಂದು ಸ್ವಲ್ಪ ಏನಿರುತ್ತೆ ರಾಗಿ ಹಂಬ್ಲಿನ ಕುಡಿಯೋಣ ಅಂದ್ಬಿಟ್ಟು ಕುಡಿತಾ ಇದ್ದೀನಿ. ಇನ್ನು ನಾನು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿದ್ದಾದಮೇಲೆ ಟಿಫನ್ ಎಲ್ಲ ಸ್ವಲ್ಪ ಲೇಟಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದೀನಿ. ಇನ್ನು ಡೈಲಿ ಬಂದು ನಮಗೆ ಅಂತ ನಮಗೆ ನಾವು ಸ್ವಲ್ಪ ಟೈಮ್ ಕೊಟ್ಕೊಳ್ಳೋದನ್ನೇ ಮರ್ತೋಗ್ಬಿಡ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ಟಿಫನ್ನು, ಅಡುಗೆ ಕೆಲಸ, ಮಕ್ಕಳು ಅದು ಇದು ಅಂತ ಬ್ಯುಸಿ ಆಗ್ಬಿಟ್ಟಿರ್ತೀವಿ. ಸ್ಕೂಲಿಗೆ ಕಳ್ಸೋದು ಬೇಕು ಅಂತ ತುಂಬ ಅರ್ಜೆಂಟ್ ಅರ್ಜೆಂಟಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀವಿ. ನನಗೆ ಬೆಸ್ಟ್ ಟೈಮ್ ಅಂತ ಹೇಳಿದ್ರೆ ಇದು ಸ್ಕೂಲಿಗೆ ಹುಡುಗ್ರನ್ನೆಲ್ಲ ಕಳಿಸಿದ್ದಾದಮೇಲೆ ಡ್ರಾಪ್ ಮಾಡಿ ಬಂದಾದಮೇಲೆ ಮಿನಿಮಮ್ ಅಂದರೂ ಒಂದು ಕಾಲು ಗಂಟೆಯಿಂದ ಒಂದು ಇಪ್ಪತ್ತು ನಿಮಿಷ ಅಥವಾ ಒಂದು ಅರ್ಧ ಗಂಟೆನಾದ್ರೂ ನನಗೆ ಅಂತ ನಾನು ಟೈಮ್ ಕೊಟ್ಕೊತೀನಿ ದಿನದಲ್ಲಿ. ಅದು ಒಂದು ಅಭ್ಯಾಸ ಮಾಡ್ಕೋಬೇಕು. ಏನಕ್ಕಂದರೆ ಅದು ನಮಗೆ ಅಂತ ನಾವು ದಿನದಲ್ಲಿ ನಾವು ಟೈಮ್ ಕೊಟ್ಕೊಂಡಿಲ್ಲ ಅಂದರೆ ನಮ್ಮದು ಏನಿರುತ್ತೆ ಇಡೀ ದಿನ ನಾವು ಬರೀ ಕೆಲಸ ಅದು ಇದರಲ್ಲೇ ಬ್ಯುಸಿ ಆಗಿಬಿಟ್ಟಿರ್ತೀವಿ. ನಮ್ಮನ್ನು ನಾವು ಎಲ್ಲೋ ಒಂದು ಕಡೆ ಮರ್ತೋಗ್ಬಿಡ್ತೀವಿ ಅಂತಲೇ ಹೇಳ್ಬೋದು. ಹಾಗಾಗಿ ಸೆಲ್ಫ್ ಕೇರ್ ಅನ್ನೋದು ತುಂಬಾ ಲೈಫಲ್ಲಿ ಮುಖ್ಯ ಆಗುತ್ತೆ ಅಲ್ವಾ. Self care and self love ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ ದಿನದಲ್ಲಿ. ಹಾಗಾಗಿ ಅದನ್ನೆಲ್ಲ ಮಾಡಿಕೊಂಡು ನೆಕ್ಸ್ಟ್ ಮನೆ ಕೆಲಸಗಳನ್ನ ಶುರು ಮಾಡ್ಕೊತೀನಿ ನಾನು ಬಂದು. ಇನ್ನು ಹಾಗೆಯೇ ಏನಿರುತ್ತೆ ಮನೆ ಕೆಲಸ ಎಲ್ಲನೂ ಬೇಗ ಬೇಗನೆ ಮಾಡ್ಕೋಬೇಕು. ಏಕೆಂದರೆ ನಾನು ಕೂಡ ಹುಡುಗ್ರನ್ನೆಲ್ಲ ಡ್ರಾಪ್ ಮಾಡಿದಾದಮೇಲೆ ಕಂಪ್ಯೂಟರ್ ಕ್ಲಾಸ್ಗೆಲ್ಲ ಹೋಗಬೇಕಲ್ಲ, ಹಾಗಾಗಿ ಸೊ ಫೈನಲಿ ಇವಾಗೆಲ್ಲ ಕೆಲಸ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಟಿಫನ್ ಕೂಡ ಹಾಕ್ಕೊಂಡಿದ್ದೀನಿ ಫೈನಲಿ. ಸೊ ಬಿಸಿ ಬಿಸಿ ಹಾಟ್ ಬಾಕ್ಸ್ಗೆ ಹಾಕಿ ಇಟ್ಟಿದ್ದೆ. ಪುದೀನ ರೈಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಹಂಗಾಗಿ ತಿಂತಾಯಿದ್ದೀನಿ ಅದನ್ನು ಕೂಡ. ಸೊ ಓಕೆ ಫ್ರೆಂಡ್ಸ್, ಇನ್ನು ನಾನು ಕೂಡ ನಾನು ಹೊರಟೆ. ಸೊ ಹಾಗೆಯೇ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೊಂದು ಪುಟ್ಟ ವ್ಲಾಗ್ ಅಂತಲೇ ಹೇಳ್ಬೋದು, ಓಕೆನಾ. ಸೊ ಹಾಗೆಯೇ ಹೊಸ್ದಾಗಿ ಯಾರೆಲ್ಲ ಚಾನಲ್ನ ನೋಡ್ತಿದ್ದೀರೋ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡೆ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಸೊ ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ದರೂ ನನಗೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ನಾನು ಎಲ್ಲದಕ್ಕೂ ಕೂಡ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ಸೊ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ ಅಂತ ಹೇಳ್ತಾ thank you for watching. Bye.